Hi guys, welcome back to our channel. ಇವತ್ತೇನು ಸ್ಪೆಷಲ್ ವ್ಲಾಗ್ ಅಂದರೆ, ನಮ್ಮ ದೊಡ್ಡಮ್ಮಂದಿರು ಬರ್ತಾ ಇದ್ದಾರೆ. ಹಂಗೆ ನಮ್ಮ ಅಣ್ಣ ಆ್ಯಂಡ್ ಅವ್ರ ವೈಫ್ ಹೊಸ್ದಾಗಿ ಮದುವೆ ಆಗಿರೋರ್ನ ಊಟಕ್ಕೆ ಕರೆದಿದ್ದಾರೆ ನಮ್ಮ ಮಮ್ಮಿ. ಸೊ ಅವ್ರು ಬರ್ತಾ ಇದ್ದಾರೆ. ದೊಡ್ಡಮ್ಮ ಮೀನ್ಸ್ ನಮ್ಮ ಮಮ್ಮಿ ಅವರ ಅಕ್ಕಂದಿರಿಬ್ಬರಿದ್ದಾರೆ, ಅವ್ರು ಬರ್ತಾ ಇದ್ದಾರೆ. ಬನ್ನಿ ನೋಡೋಣ ಹೇಗಿರುತ್ತೆ ಇವತ್ತಿನ ದಿನ ಎಲ್ಲ. ಫಸ್ಟ್ ನಮ್ಮ ಅಕ್ಕ ಮತ್ತು ಅವ್ರ ಮಗ ಶ್ರೇಣಿಕ್ ಅಂತ ಅವರಿಬ್ಬರು ಬಂದರು. ನನ್ಗೆ ಹೋಗು ಅಂದರೆ ನಾಲ್ಕು ನಿಮ್ಮಮ್ಮ ಕಳ್ಸಿಲ್ಗೆ 1 ಅವರ್ ಆಯಿತು. ಮುಚ್ಕೊಂಡು ಮುಂದೆ ಬಾ. ಟ್ಯೂಷನ್ಗೆ ಹೋಗು ಅಂದರೆ ಇಲ್ಲಿ ಅಲ್ಕೊಂಡು ಸುತ್ಕೊಂಡು ನಡಿಯ. ಟ್ಯೂಷನ್ಗೆ ಟೈಮ್ ಆಗಿಲ್ವಾ? ಹಾಫ್ ಆನ್ ಅವರ್ ಮುಗೀತು ಟ್ಯೂಷನ್ನು. ತರುಣ್ ಬಾ ಅಂದೆ, ಮುಚ್ಕೊಂಡು ಬಾ. ಸರಿ, ಆಫ್ ಮಾಡಿದ್ದೀನಿ ಬಾ. ಯಾಕೊಬ್ಬ ನೀನು? ಏನ್ ಮಮ್ಮಿ, ಏನ್ ಮಾಡ್ದ?
ನಿಮ್ ದೊಡ್ಡಮ್ಮನ ಅಜ್ಜಿ ಅಂತ ಇಬ್ರು ದೊಡ್ಡಮ್ಮನೂ ಬಸ್ ಸ್ಟ್ಯಾಂಡ್ ಕೂತಿದ್ರಂತೆ. ಮಂಜ ಮಂಜ ಅಂತ ಬಸ್ ಗಾಡಿಗಿಂತ.
ಹೇಳ್ತಾಳ ಅವಳು. ಹೇಳು, ನನ್ ತಪ್ಪನ ನಿನ್ ತಪ್ಪ ದಡಮ ತಪ್ಪ ಹೇಳ್ತೀವಿ, ಹೇಳು ಹೇಳು ಹೇಳೇನು?
ಇವ್ರಕ್ಕಿಂತ ಲೇಟ್ ಆಗಿ ಬಿಟ್ಟಿರೋದು ಅವರು. ಇವ್ರ ಅಮ್ಮ ಬಂದ್ಮೇಲೆ ಬಂದಿರೋದು, ಮನೆಗಿದ್ದು ಮನೆ ಲೇಟ್ ಆಗಿ ಬಿಟ್ಟಿರೋದು. ಮತ್ತೆ ಕೆರೆಗೆ ಆಯನ್ಲಂತೆ ಸೊಸೆ. ಆಮೇಲೆ ಮುಂದಕ್ಕೆ ಬಂದ, ಅಮ್ಮ ಯಾಕಮ್ಮ ಬಸ್ ಸ್ಟಾಪ್ ಕೂತಿದ್ದೀರ, ಬಸ್ ಸಿಕ್ಕಿಲ್ಲ.
ನಮ್ಮ ಅಣ್ಣ ಮತ್ತು ಅವನ ವೈಫ್ ಇಬ್ಬರು ಬಂದರು. ಆ್ಯಕ್ಚುಲಿ ಏನಾಗಿದೆ ಅಂದರೆ, ನಮ್ಮ ಅಕ್ಕಂಗೆ ಅವ್ರ ಹಸ್ಬೆಂಡ್ ಇಟ್ಕೊಂಡು ನಿಮ್ಮ ಅಮ್ಮನ ಜೊತೆ ಹೋಗು, ಅಂದರೆ ನಮ್ಮ ದೊಡ್ಡಮ್ಮನ ಜೊತೆ ಹೋಗು ಅಂತ ಹೇಳಿದ್ದಾರೆ. ಸೊ ನಮ್ಮ ದೊಡ್ಡಮ್ಮ ಬಸ್ ಹತ್ಕೊಂಡು ಬರುವಾಗ ಹೇಳಿದ್ದಾರೆ, ಲೈಕ್ ಬಸ್ ಹತ್ತಿದ್ದೀನಿ ಬಾ ಅಂತ ಅಂದ್ಕೊಂಡು. ಇವಳು ಏನು ಮಾಡಿದ್ದಾಳೆ, ನೀಟಾಗಿ ಅವಳ ಪಾಡಿಗೆ ಬಸ್ ಹತ್ಕೊಂಬಂದ್ಬಿಟ್ಟಿದ್ದಾಳೆ. ನಮ್ಮ ದೊಡ್ಡಮ್ಮ ಪಾಪ ಇವಳು ಬರ್ತಾಳೆ ಅಂತ ಅಲ್ಲಿ ಇಳ್ದಿದ್ದಾರೆ. ನೋಡಿದ್ರೆ ಇವಳು ನೀಟಾಗಿ ನಮ್ಮ ಮನೆಗೆ ಬಂದಿದ್ದಾಳೆ. ನಮ್ಮ ದೊಡ್ಡಮ್ಮ ಅವರೊಳಗೆ ವೆಯ್ಟ್ ಮಾಡ್ಕೊಂಡು ಅಲ್ಲಿ ನಿಂತಿದ್ದಾರೆ. ಆಮೇಲೆ ಅವ್ರಿಗೆ ಬಸ್ಸೇ ಸಿಕ್ಕಿಲ್ಲ.
ಮನ್ಸರಾಗಿತ್ತು.
ಊರ್ ಬಿಟ್ಟು ಇವ್ರು ಲೇಟಾಗಿ ಬಂದ್ರು, ಇವರೆಲ್ಲ ಫಸ್ಟ್ ಬಂದವ್ರೆ.
ಯಾರು ನಿಮ್ಮ ನೀವಾ?
ಇವರು.
ನಮ್ಮ ಅಮ್ಮನ್ ಮನೆ ಬಿಡಕ್ ನಾನು.
ಏ, ಇಬ್ರು ದೊಡ್ಡಮ್ಮಂದಿರ್ ಬೇಗ ಬಿಟ್ಟಿರೋದ್ ಮನೆ. ಈ ಶ್ರುತಿಗೋಸ್ಕರ ಕಾಯ್ಕೊಂಡು ಇಳ್ದವ್ಳೆ. ಇವಳು ನೀಟಾಗಿ ಬಸ್ ಹತ್ಬಿಟ್ಟು ಬಂದವಳೆ. ಅವ್ರಿಬ್ರು ಚಿಕ್ಕ ನಾನು ತಿಂದಿದ್ದೆ. ನಾನು ನಿಂತರ ಇವಾಗ ಇಸ್ಕೊಂಡಿದ್ದೀನಿ. ಏ, ಪಿಸ್ತಾ ಚೆನ್ನಾಗೇ ಇರುತ್ತೆ. ಹಂಗೆ.
ಮಂಜು ಟೇಸ್ಟ್ ನೋಡ್ತಾ ಇರೋದು.
ಏನು ಅಳ ಇಟ್ಕೊಂಡ ಇಟ್ಕೊಂತಾಳೆ, ಏನ್ ಭಯನೇನ? ಕೇಳ್ಬೇಡ ಅಂತ ನಾನು.
ಎಲ್ಲರೂ ವಡೆ, ಪಾಯಸ, ಅನ್ನ, ಸಾಂಬಾರು ಎಲ್ಲ ತಿನ್ಕೊಂಡು ಟಿವಿ ನೋಡಿಕೊಂಡು ಅವತ್ತಿನ ದಿನ ಟೈಮ್ ಸ್ಪೆಂಡ್ ಮಾಡಿದ್ರು.